ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಹುಮುಖ್ಯವಾಗಿ ತಲೆನೋವಿನ ನಿವಾರಣೆಗಾಗಿ ಏನೆಲ್ಲ ಯೋಗಾಸನಗಳನ್ನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಹೇಳಿಕೊಡ್ತಾ ಇದ್ದೀನಿ. ತಲೆನೋವಿಗೆ ಮುಖ್ಯವಾಗಿ ಮೂಲವಾಗಿರ್ತಕ್ಕಂಥ ಕಾರಣ ಏನಂದರೆ, ಒಂದು ನಮ್ಮ ಡೈಜೆಷನ್ ಸರಿಯಾಗಿ ಆಗದಿರೋದು, ಎರಡನೇದು ಮಲಬದ್ಧತೆ, ಮೂರನೇದು ನೀರು ಸರಿಯಾಗಿ ಕುಡಿದೇ ಇರೋದು, ಇನ್ನು ಹಲವಾರು ಕಾರಣಗಳಲ್ಲಿ ಈ ದೃಷ್ಟಿಯ ಸಮಸ್ಯೆ. ಕೆಲವು ಜನರಿಗೆ ಕಣ್ಣಿನ ಸಮಸ್ಯೆಯಿಂದ ಕೂಡ ಏನಾಗ್ತದೆ, ಈ ತಲೆನೋವು ಬರ್ತದೆ. ಕಣ್ಣಿನ ಸಮಸ್ಯೆ ಯಾಕೆ ಬರ್ತದೆ? ನಾ ಹೇಳಿದ್ನಲ್ಲ, ಈ ಥರ ಡೈಜೆಷನ್ ಆಗದೇ ಇರೋದ್ರಿಂದ, ಗ್ಯಾಸ್ ಆಗದೇ ಇರೋದ್ರಿಂದ ಕೂಡ ಕಣ್ಣಿನ ಸಮಸ್ಯೆ ಬಂದಿರ್ತದೆ. ಕಣ್ಣಿನ ಸಮಸ್ಯೆ ಬಂದಾಗ ತಲೆನೋವು ಶುರುವಾಗ್ತದೆ. ಇನ್ನು ಕೆಲವು ಜನರಿಗೆ ಮಾನಸಿಕ ತೊಂದರೆಗಳಿಂದ ತಲೆನೋವು ಬರ್ತದೆ. ಹಾಗಿದ್ರೆ ಮಾನಸಿಕ ಸಮಸ್ಯೆಗಳಿಂದ ತಲೆನೋವು ಬಂದಿರಬಹುದು, ಕಣ್ಣಿನ ಸಮಸ್ಯೆಯಿಂದ ತಲೆನೋವು ಬಂದಿರಬಹುದು, ಮತ್ತು ನರಗಳ ದೌರ್ಬಲ್ಯತೆಯಿಂದ ತಲೆನೋವು ಬಂದಿರಬಹುದು. ಈ ಮೂರೂ ಕಾರಣಗಳಿಗೆ ಬಹಳ ಮುಖ್ಯವಾಗಿ ಒಂದು ಮನೆಮದ್ದು ಏನಂದರೆ ದಾಳಿಂಬೆ ಹಣ್ಣು. ದಾಳಿಂಬೆ ಹಣ್ಣು ಜೇನಿನೊಂದಿಗೆ ಸ್ವೀಕಾರ ಮಾಡೋದ್ರಿಂದ ನಿಮ್ಮ ಕಣ್ಣಿನ ಸಮಸ್ಯೆಯಿಂದ ಬಂದಿರತಕ್ಕಂಥ ತಲೆನೋವು, ಮಾನಸಿಕ ಒತ್ತಡದಿಂದ ಬಂದಿರತಕ್ಕಂಥ ತಲೆನೋವು ಭಾಳ ಬೇಗ ನಿವಾರಣೆ ಆಗ್ತದೆ. ತುಂಬ ಇಂಪಾರ್ಟೆಂಟ್ ಇದು. ಯಾವುದು? ದಾಳಿಂಬೆ ಹಣ್ಣಿನೊಂದಿಗೆ ಜೇನು ಮಿಶ್ರಣ ಮಾಡಿ ನಾವು ತಿಂದರೆ ಕಣ್ಣಿನ ನರಗಳಿಂದ ಬಂದಿರತಕ್ಕಂಥ ಸಮಸ್ಯೆಗಳಿಂದ ಬಂದಿರತಕ್ಕಂಥ ತಲೆನೋವು, ಮಾನಸಿಕ ತೊಂದರೆಗಳಿಂದ ಬಂದಿರತಕ್ಕಂಥ ತಲೆನೋವು, ನರಗಳ ದೌರ್ಬಲ್ಯತೆಯಿಂದ ಬಂದಿರತಕ್ಕಂಥ ತಲೆನೋವು, ಕನಿಷ್ಠ ಪಕ್ಷ ಇದನ್ನು ಒಂದು ತಿಂಗಳ ನಾವು ಸೇವನೆ ಮಾಡಿದ್ರೆ ನಮ್ಮ ತಲೆನೋವು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಕೆಲವು ಸಂದರ್ಭದಲ್ಲಿ ಹಲವಾರು ಒಳಗಡೆ ಸಮಸ್ಯೆಗಳಿರ್ತವೆ, ಇನ್ಫೆಕ್ಷನ್ಗಳಿರ್ತವೆ. ಇದನ್ನು ಮಾಡಿದರೂ ಕೂಡ ನಿಮ್ಗೆ ಆಗಿಲ್ಲ ಅಂದರೆ ಒಂದು ಚೂರೆಲ್ಲೋ ತಪ್ಪಿರ್ತದೆ, ಒಂದು ಸ್ವಲ್ಪ ಒಂದು ಎರಡು ಪಾಯಿಂಟಷ್ಟು. ಅದನ್ನು ನೀವು ನಮ್ಮ ಸಲಹೆ ಮೂಲಕ ಸರಿಪಡಿಸ್ಕೋಬೋದು. ನಮಗೆ ಪತ್ರ ಬರಿಬೋದು, ಕೊನೆಗೆ ನಮ್ಮ ಅಡ್ರೆಸ್ ಬರ್ತದೆ, ಪತ್ರ ಬರಿಬೋದು, ನಮಗೆ ಫೋನ್ ಮೂಲಕ ನೀವು ಸಂಪರ್ಕ ಮಾಡ್ಬೋದು. ಈ ಥರ ಮಾಡಿದಾಗ ನಿಮ್ದು ಏನೇ ಸಮಸ್ಯೆ ಇರಲಿ, ಬರೀ ತಲೆನೋವಲ್ಲ, ಈವನ್ ಕ್ಯಾನ್ಸರ್ ಆಲ್ಸೋ, ಅದನ್ನು ಔಷಧಿಗಳಿಲ್ಲದೆ ನಿಯಂತ್ರಣದಲ್ಲಿಟ್ಟು ಆರಾಮಾಗಿ ಅವರು ಜೀವನ ನಡೆಸೋ ಥರ ಮಾಡ್ಬೋದು. ಕ್ಯಾನ್ಸರ್ ಇರತಕ್ಕಂಥವ್ರು ಮೂವತ್ತು ನಲ್ವತ್ತು ವರ್ಷದಿಂದ ನಮ್ಮ ಹತ್ರ ಔಷಧಿಗಳನ್ನ ತೆಗೆದುಕೊಳ್ತಾ ಯೋಗ ಮಾಡ್ತಾ ಹೆಂಗಿತ್ತು ಹಾಗೆ ಇದೆ ಕಂಡೀಷನ್ನು, ಆರಾಮಾಗಿದ್ದಾರೆ. ಆಪ್ರೇಷನ್ ಮಾಡಿಸಿದ್ರೆ ಮೂರ್ನಾಲ್ಕು ವರ್ಷಕ್ಕೆ ಗೊಟ್ಟಕ್ಕಂತಿದ್ರು. ಅರ್ಥ ಆಯ್ತಾ? ಏನೇ ಸಮಸ್ಯೆ ಇರಲಿ, ಅದಕ್ಕೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು ನಾವು ನಿಸರ್ಗ ಚಿಕಿತ್ಸೆಯಲ್ಲಿ, ಯೋಗ ಚಿಕಿತ್ಸೆಯಲ್ಲಿ, ಆಯುರ್ವೇದ ಚಿಕಿತ್ಸೆಯಲ್ಲಿ, ಪಾರಂಪರಿಕ ವೈವಿಧ್ಯತೆಯ ಬಗೆಯಲ್ಲಿ ನಾವು ಮನೆ ವೈದ್ಯಕೀಯ ಪದ್ಧತಿಯಲ್ಲಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬಹುದು. ಹಾಗಾಗಿ ಈ ಒಂದು ದೃಷ್ಟಿ ನರದಿಂದ ಬಂದಿರತಕ್ಕಂಥದ್ದು, ಮಾನಸಿಕ ಒತ್ತಡದಿಂದ ಬಂದಿರತಕ್ಕಂಥದ್ದು ಈ ತಲೆನೋವನ್ನು ನಾವು ಹೇಗೆ ನಿವಾರಣೆ ಮಾಡ್ಕೋಬೇಕು?
ಇದಕ್ಕೆ ಪರಿಹಾರ ಮಾರ್ಗಗಳೇನು? ಆ ಪರಿಹಾರ ಮಾರ್ಗಕ್ಕೆ ಯಾವೆಲ್ಲ ಆಸನಗಳನ್ನು ಮಾಡಬೇಕು? ಮೊದಲನೇದು, ಮಾನಸಿಕ ಸಮಸ್ಯೆಗಳಿಂದ ಬಂದಿರತಕ್ಕಂಥ ತಲೆನೋವನ್ನು, ದೃಷ್ಟಿ ನರಗಳ ಸಮಸ್ಯೆಯಿಂದ ಬಂದಿರತಕ್ಕಂಥ ತಲೆನೋವನ್ನು ನಾವು ಶ್ವಾನದ ಉಸಿರಾಟದ ಮೂಲಕ ಸರಿಪಡಿಸ್ಕೋಬೋದು. ಶ್ವಾನದ ಉಸಿರಾಟ ಅಂದರೆ ನಾಯಿ ಥರ ಉಸಿರಾಟ ಮಾಡೋದು. ಇದರಿಂದ ಏನಾಗುತ್ತೆ, ಮಾನಸಿಕ ಉದ್ವೇಗ ಕಡಿಮೆ ಆಗ್ತದೆ ಮತ್ತು ದೃಷ್ಟಿ ನರಗಳಿಂದ ಬಂದಿರತಕ್ಕಂಥ ಸಮಸ್ಯೆ ಕೂಡ ಈ ಒಂದು ಶ್ವಾನ ಬ್ರೀದಿಂಗಿಂದ ಸರಿಯಾಗ್ತದೆ. ಅದನ್ನು ಹೇಗೆ ಮಾಡೋದು ಈಗ ನೋಡೋಣ ಬನ್ನಿ. ಏನು ಮಾಡಬೇಕು? ಈ ರೀತಿಯಾಗಿ ಮೊದಲು ನೇರವಾಗಿ ಈ ರೀತಿ ಕುತ್ಕೋಬೇಕು, ನಾಲಿಗೆ ಹೊರಗೆ ಹಾಕಬೇಕು. ನಾಯಿ ಹೇಗೆ ಉಸಿರಾಡತ್ತೆ? ಹೀಗೆ ಶ್ವಾನದ ಉಸಿರಾಟದಿಂದ ನಾವು ಈ ಸಮಸ್ಯೆನ ಸರಿ ಮಾಡ್ಕೋಬೋದು. ಈ ತಲೆನೋವನ್ನು ನಾವು ಇನ್ನೊಂದು ಬಹುಮುಖ್ಯವಾಗಿರ್ತಕ್ಕಂಥ ಆಸನದ ಮೂಲಕ ಸರಿ ಮಾಡ್ಕೋಬೋದು. ಆ ಆಸನದ ಹೆಸರೇನೆಂದರೆ ವೃಶ್ಚಿಕಾಸನ. ಆ ವೃಶ್ಚಿಕಾಸನ ಹೇಗೆ ಮಾಡೋದು? ನರಗಳ ದೌರ್ಬಲ್ಯತೆಗೂ ಬಹಳ ಮುಖ್ಯ ಇದು, ಮಾನಸಿಕ ಸಮಸ್ಯೆಗೂ ಕೂಡ ಇದರಿಂದ ದೃಷ್ಟಿ ನರಗಳು ಕೂಡ ಸರಿಯಾಗ್ತವೆ. ಹಾಗಿದ್ರೆ ಇದನ್ನು ಹೇಗೆ ಮಾಡೋದು ನೋಡಿ. ಮುಂದೆ ನೋಡಬೇಕು, ನೇರವಾಗಿ ನಿಮ್ಮ ಶರೀರವನ್ನು ಬ್ಯಾಲೆನ್ಸ್ ಮಾಡ್ಕೋಬೇಕು. ದೀರ್ಘವಾದ ಉಸಿರಾಟ ಮಾಡಬೇಕು. ಎರಡು ಕೈಗಳ ಮೇಲೆ ಸರಿಯಾಗಿ ಬ್ಯಾಲೆನ್ಸ್ ಮಾಡಬೇಕು. ನಿಧಾನವಾಗಿ ಕಾಲನ್ನು ಮೇಲೆತ್ತಬೇಕು. ವಾಪಸ್. ಮತ್ತಿದಾದಮೇಲೆ ಮತ್ತೆ ಶ್ವಾನ ಬ್ರೀದಿಂಗ್.
ದೀರ್ಘ ಉಸಿರಾಡಬೇಕು. ಇದಾದಮೇಲೆ ತಲೆಯನ್ನು ನಿಧಾನವಾಗಿ ಕೆಳಗಡೆ ಸ್ಪರ್ಶ ಮಾಡಿ ಶಶಾಂಕಾಸನವನ್ನು ಮಾಡೋದು. ಇದಾದಮೇಲೆ ಹೀಗೆ ವೃಕ್ಷಾಸನವನ್ನು ಕೂಡ ಮಾಡ್ಬೋದು. ತಲೆನೋವಿನ ಸಮಸ್ಯೆಗೆ, ಕಣ್ಣಿನ ಸಮಸ್ಯೆಗೆ ಇದು ಬಹಳ ಇಂಪಾರ್ಟೆಂಟ್, ತಲೆನೋವಿನ ಸಮಸ್ಯೆಗೆ. ಆದರೆ ಇದರಲ್ಲಿ ಸ್ಟೆಬಿಲಿಟಿ ಬೇಕು. ಇದನ್ನು ಯಾರಿಗೆ ಸಾಧ್ಯ ಆಗ್ತದೆ ಅವ್ರು ಮಾಡಬಹುದು ಅಷ್ಟೇ. ಇಲ್ಲಾಂದರೆ ಇದಕ್ಕಿಂತ ಕಷ್ಟ ಏನು ಪಡಬೇಕಾಗಿಲ್ಲ. ಹಲವಾರು ಆಸನಗಳ ಮೂಲಕ ಸರಿಪಡಿಸ್ಕೋಬೋದು. ಯಾರಿಗೆ ಮಾಡಲಿಕ್ಕೆ ಆಗ್ತದೆ ಅಡ್ವಾನ್ಸಾಗಿ ಅವರು ಕೂಡ ಇದನ್ನು ಮಾಡ್ಬೋದು. ನಿಧಾನವಾಗಿ ಇಲ್ಲಿಂದ ಮತ್ತೆ ವಾಪಸ್ ಬರಬೇಕು. ಈ ರೀತಿಯಾಗಿ ನೀವು ಇದನ್ನು ಅಭ್ಯಾಸ ಮಾಡ್ಬೋದು. ಕ್ರಮಬದ್ಧತೆ ಭಾಳ ಮುಖ್ಯ. ಈಗ ಒಂದು ಚಿಕ್ಕ ವಿರಾಮವನ್ನು ತೆಗೆದುಕೊಳ್ತಕ್ಕಂಥ ಸಮಯ. ವಿರಾಮದ ನಂತರ ಮಿಕ್ಕಿರುವ ವಿಚಾರಗಳನ್ನು ನೋಡೋಣ. ಈಗ ಈ ತಲೆನೋವಲ್ಲಿ ಹಲವಾರು ತಲೆನೋವುಗಳಿದ್ದಾವೆ, ಭಾಳ ತಲೆನೋವು ಇದ್ದಾವೆ. ಈ ಅರ್ಧ ತಲೆನೋವು ಅಂತ ಬರ್ತದೆ. ಅರ್ಧ ತಲೆನೋವು ಅಂದರೆ ಒಂದೇ ಕಡೆ ಭಾರ ಆಗ್ತದೆ ತಲೆಯೆಲ್ಲ. ಅದಕ್ಕೆ ಏನು ಮಾಡಬೇಕು ಗೊತ್ತಾ? ಈ ಸೇಬು ಹಣ್ಣು ಇರ್ತದೆ ನೋಡಿ, ಈ ಸೇಬು ಹಣ್ಣನ್ನು ಉಪ್ಪಿನೊಂದಿಗೆ ತಿನ್ನೋದ್ರಿಂದ ನಿಮ್ಮ ತಲೆನೋವು ಇಪ್ಪತ್ತು ದಿವಸದಲ್ಲಿ ಅರ್ಧ ತಲೆನೋವು ಹೋಗ್ತದೆ. ಇಪ್ಪತ್ತು ದಿವಸ ತಿಂದರೆ ಕರೆಕ್ಟಾಗಿ.
ಅದಲ್ಲದೆ ನೀವೇನು ಮಾಡಬೇಕಂದ್ರೆ ಈ ಬೆಲ್ಲ ಮತ್ತು ಜೇನು, ಬೆಲ್ಲ ಮತ್ತು ಜೇನನ್ನು ದಿನಕ್ಕೆ ನಾಲ್ಕು ಬಾರಿ ಖಾಲಿ ಹೊಟ್ಟೆಲಿ ತಿನ್ನಬೇಕು. ಬೆಲ್ಲ ಮತ್ತು ಜೇನನ್ನು ಮಿಕ್ಸ್ ಮಾಡಿಕೊಂಡು ಇದರಿಂದ ಕೂಡ ನಿಮ್ಮ ಅರ್ಧ ತಲೆನೋವು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಆದರೆ ಈ ಕ್ರಿಯೆ ಮಾಡೋದಕ್ಕಿಂತ ಮೊದಲು ನೀವು ಹೊಟ್ಟೆ ಸ್ವಚ್ಛ ಮಾಡ್ಕೊಂಡಿರ್ಬೇಕು. ಹೊಟ್ಟೆ ಸ್ವಚ್ಛ ಮಾಡ್ಕೊಳ್ಳೋದು ಗೊತ್ತಿಲ್ಲ ಅಂದರೆ ನಮ್ಮ ಹತ್ರ ಬರಬೇಕು. ಅದಕ್ಕೆ ನಾಲ್ಕು ದಿವಸ ಚಿಕಿತ್ಸೆ ಇದೆ, ಹೊಟ್ಟೆ ಸ್ವಚ್ಛ ಮಾಡ್ತಕ್ಕಂಥ ಚಿಕಿತ್ಸೆ. ಆ ಹೊಟ್ಟೆ ಸ್ವಚ್ಛ ಮಾಡ್ತಕ್ಕಂಥ ಚಿಕಿತ್ಸೆಯನ್ನು ಮಾಡಿಕೊಂಡು ನೀವು ಈ ಉಪ್ಪು ಮತ್ತು ಆ್ಯಪಲ್ ಅಂದರೆ ಸೇಬಿನ ಹಣ್ಣನ್ನು ತಿಂದರೆ ಇಪ್ಪತ್ತು ದಿವಸದಲ್ಲಿ ನಿಮ್ಮ ಅರ್ಧ ತಲೆನೋವು ಮಂಗ್ ಮಾಯ ಆಗ್ತದೆ. ಅದರ ಜೊತೆಗೆ ಮತ್ತು ಬೆಲ್ಲ ಮತ್ತು ಈ ಒಂದು ಜೇನು, ಇದು ಕೂಡ ನಿಮ್ಮ ಅರ್ಧ ತಲೆನೋವಿಗೆ ಭಾಳ ಸಹಾಯವನ್ನು ಮಾಡ್ತದೆ. ಇದಕ್ಕೆ ಮೂಲ ಕಾರಣ ಅಂದರೆ ಹೊಟ್ಟೆಯಲ್ಲಿರ್ತಕ್ಕಂಥ ಹೊಲಸು. ಆ ಹೊಲಸನ್ನು ತೆಗಿಲಿಕ್ಕೋಸ್ಕರ ಹಲವಾರು ಆಸನಗಳು ಬರ್ತವೆ. ಕಾನ್ಸ್ಟಿಪೇಷನ್ ನಿವಾರಣೆ ಮಾಡಲಿಕ್ಕೆ ಶಂಖ ಪ್ರಕ್ಷಾಳನ ಮಾಡ್ಬೋದು. ಆಯುರ್ವೇದಕ್ಕಲ್ಲಿ ಶೋಧಕ ಚಿಕಿತ್ಸೆಗಳಂತ ಇದ್ದಾವೆ, ಪಂಚಕರ್ಮ, ಅವುಗಳನ್ನು ಕೂಡ ಮಾಡ್ಕೋಬೋದು. ಅದರ ಜೊತೆಗೆ ನೀವೇನು ಮಾಡಬೇಕು, ಆಸನಗಳಲ್ಲಿ ಯಾವ ಆಸನ ಬಹುಮುಖ್ಯವಾಗಿರ್ತಕ್ಕಂಥದ್ದು ಅಂದರೆ ಮೊದಲನೇದು ಮಂಡೂಕಾಸನ. ಮಂಡೂಕಾಸನ ಕೂಡ ಈ ಒಂದು ಅರ್ಧ ತಲೆನೋವಿಗೆ ಸಹಾಯ ಮಾಡ್ತದೆ ನಿವಾರಣೆಗೆ. ಉಸಿರು ಬಿಡ್ತಾ ಡೌನ್, ಉಸಿರು ತೆಗೆದುಕೊಳ್ತಾ ವಾಪಸ್, ಉಸಿರು ಬಿಡ್ತಾ ಕೆಳಗೆ, ಉಸಿರು ತೆಗೆದುಕೊಳ್ತಾ ವಾಪಸ್, ಉಸಿರು ಬಿಡ್ತಾ ಕೆಳಗೆ, ಉಸಿರು ತೆಗೆದುಕೊಳ್ತಾ ವಾಪಸ್, ಉಸಿರು ಬಿಡ್ತಾ ಕೆಳಗೆ, ಉಸಿರು ತೆಗೆದುಕೊಳ್ತಾ ವಾಪಸ್. ಹೀಗೆ ಬಹಳ ಮುಖ್ಯವಾಗಿ ನೀವು ಈ ಥರದ ಹೊಟ್ಟೆಯ ಒಳಗಿರತಕ್ಕಂಥ ಈ ವಾಯುವನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಆಸನಗಳನ್ನು ಮಾಡಬೇಕು. ಈ ಆಸನಗಳೇ ಅರ್ಧ ತಲೆನೋವಿಗೆ ಕಾರಣ, ಗ್ಯಾಸೇ ಅರ್ಧ ತಲೆನೋವಿಗೆ ಕಾರಣ, ಗ್ಯಾಸ್ಟ್ರಿಕ್ ಮೂಲ ಕಾರಣ. ಅದಕ್ಕಾಗಿ ಇನ್ನೊಂದು ಆಸನ ಯಾವುದು ಅಂತ ಹೇಳಿದ್ರೆ ವಕ್ರಾಸನ. ಹೀಗೆ ಎಡಗಾಲು ಮಡಚಬೇಕು, ಎಡಗೈನ ಹಿಂದಿಟ್ಕೋಬೇಕು, ಬಲಗೈ ಮೇಲೆ ಎತ್ತಬೇಕು, ತಿರುಗಿಸ್ಬೇಕು, ಹಿಂದೆ ನೋಡಬೇಕು, ದೀರ್ಘವಾಗಿ ಉಸಿರಾಟ ಮಾಡಬೇಕು. ಹತ್ತು ಸೆಕೆಂಡ್ ಇಲ್ಲೇ ಇರಬೇಕು. ವಾಪಸ್ ಇನ್ನೊಂದು ಕಾಲು, ಬಲಗಾಲು, ಬಲಗೈ ಹಿಂದೆ, ಎಡಗೈಯನ್ನು ಮೇಲಿನಿಂದ ತಿರುಗಿಸ್ಬೇಕು, ಹಿಂದೆ ನೋಡಬೇಕು.
ವಾಪಸ್. ಹೀಗೆ ಇದಕ್ಕೆ ವಕ್ರಾಸನ ಅಂತ ಕರೀತಾರೆ. ಇನ್ನು ಅರ್ಧ ಮತ್ಸ್ಯೇಂದ್ರಾಸನ. ನಿಮ್ಮ ಬಲಗಾಲನ್ನು ನಿತಂಬದ ಕೆಳಗಡೆ ಇಟ್ಕೋಬೇಕು, ಎಡಗಾಲನ್ನು ಬಲಗಾಲನ್ನ ಹೊರಗಡೆ ಇಟ್ಕೋಬೇಕು. ನೇರವಾಗಿ ಕುತ್ಕೋಬೇಕು. ಹೀಗೆ ಸ್ಟ್ರೈಟಾಗಿ ಕುತ್ಕೊಂಡ್ಮೇಲೆ ನಿಮ್ಮ ಎಡಗೈಯನ್ನು ಹಿಂದಿಟ್ಕೋಬೇಕು, ಬಲಗೈ ಮೇಲೆ ನಿಧಾನವಾಗಿ ಬಲಗೈಯನ್ನು ಎಡಗಾಲಿನ ಹೊರಗೆ ಈ ರೀತಿ ಈ ರೀತಿ ಹಿಡ್ಕೋಬೇಕು. ಈ ಕೈಯನ್ನು ಹಿಂದಿಟ್ಕೋಬೋದು. ವಾಪಸ್. ಇದಾದಮೇಲೆ ಎಡಗಾಲನ್ನು ಒಳಗಡೆ ಹಾಕಬೇಕು. ಎಡ ಮತ್ತು ಬಲ ಕಡೆ ಎರಡು ಕಡೆ ಸಮಾನವಾಗಿ ಮಾಡಬೇಕು. ಬಲಗೈಯನ್ನು ಹಿಂದಿಟ್ಕೋಬೇಕು, ಎಡಗೈ ಮೇಲಿನಿಂದ ನಿಧಾನವಾಗಿ ತಿರುಗಿಸ್ಕೋಬೇಕು. ಹಿಂದೆ ನೋಡಬೇಕು. ವಾಪಸ್. ನಿಧಾನವಾಗಿ ಎರಡು ಕಾಲುಗಳ ನೇರ ಮಾಡ್ಕೋಬೇಕು. ತಲೆ ಕುತ್ತಿಗೆ ಬೆನ್ನು ಹುರಿ ನೇರವಾಗಿರಬೇಕು. ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಪಶ್ಚಿಮೋತ್ತಾನಾಸನ. ಇದಾದಮೇಲೆ ಇಲ್ಲಿ ಎಷ್ಟೊತ್ತಾಗ್ತದೆ ಅಷ್ಟೊತ್ತು ಹೋಲ್ಡ್ ಮಾಡಬೇಕು. ಇದರ ಜೊತೆಗೆ ಪವನ ಮುಕ್ತಾಸನ. ಉಸಿರು ತಗೋಬೇಕು, ಉಸಿರು ಬಿಡಬೇಕು, ಉಸಿರು ತಗೋಬೇಕು, ಉಸಿರು ಬಿಡಬೇಕು, ಉಸಿರು ತಗೋಬೇಕು, ಉಸಿರು ಬಿಡಬೇಕು, ಉಸಿರು ತಗೋಬೇಕು, ಉಸಿರು ಬಿಡಬೇಕು. ಎರಡು ಕಾಲಿಂದ.
ಹೀಗೆ ಇವೆಲ್ಲವುಗಳು ಬಹಳ ಮುಖ್ಯವಾಗಿ ನಮ್ಮ ಈ ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಿಂದ ಕೂಡ ನಮಗೆ ಅರ್ಧ ತಲೆನೋವು ಬರ್ತಕ್ಕಂಥದ್ದು. ಅದಕ್ಕೆ ನಾವು ಸರಿಯಾದ ರೀತಿಯಲ್ಲಿ ನಮ್ಮ ಜೀವನ ಕ್ರಮವನ್ನು ನಡೆಸಿದರೆ ಮಾತ್ರ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯವೇ ಹೊರತು, ಇಲ್ಲ ಅಂದರೆ ಔಷಧಿಗಳಿಗೆ ದಾಸರಾಗಿ ನಮ್ಮ ಬುಡಕ್ಕೆ ನಾವೇ ಕೊಡಲಿ ಪೆಟ್ಟು ಹಾಕ್ಕೊತಾ ಇದ್ದೀವಿ, ನಾವು ಗುಲಾಮರಾಗ್ತಾ ಇದ್ದೇವೆ. ಯಾವುದಕ್ಕೆ? ಔಷಧಿಗಳ ಕಂಪನಿಗಳಿಗೆ ನಾವು ಗುಲಾಮರಾಗ್ತಾ ಇದ್ದೀವಿ. ನಾವು ಕ್ಯೂ ಹಚ್ಚಿರ್ತೀವಿ, ನೋಡಬೇಕು, ದವಾಖಾನೆಗಳಲ್ಲಿ ಹಾಸ್ಪಿಟ್ಲ್ಗಳಲ್ಲಿ ಕ್ಯೂ ಹಚ್ಚಿರ್ತಾರೆ. ಸಾವಿರಾರು ವರ್ಷಗಳ ಕಾಲ, ಲಕ್ಷಾಂತರ ವರ್ಷಗಳ ಕಾಲ ಇತಿಹಾಸ ಇರತಕ್ಕಂಥ ನಮ್ಮ ಮೂಲ ಪರಂಪರೆಯನ್ನು ಮರೆತು ಇತ್ತೀಚೆಗೆ ನೂರೋ ಇನ್ನೂರೋ ವರ್ಷದಿಂದ ಬಂದಿರತಕ್ಕಂಥ ಈ ಇಂಜೆಕ್ಷನ್ಗಳನ್ನು, ಮಾತ್ರೆಗಳನ್ನು ನಂಬ್ಕೊಂಡು ನಾವು ಹೊರಟಿದ್ದೇವಲ್ಲ, ನಮ್ಮ ಬುದ್ಧಿಗೆ ಏನು ಹೇಳಬೇಕಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಹಾಗಿದ್ರೆ ಈ ಔಷಧಿಗಳು, ಇಂಜೆಕ್ಷನ್ ಇಲ್ದಾಗ ಜನರು ಬದುಕಿಲ್ವೇನು? ಬದುಕಿದ್ದಾರೆ, ಚೆನ್ನಾಗಿ ಬದುಕಿದ್ದಾರೆ, ಎರಡು ನೂರು ಮುನ್ನೂರು ವರ್ಷ ಬದುಕಿದ್ದಾರೆ. ಈ ಔಷಧಿ ಇಂಜೆಕ್ಷನ್ಗಳು ಬಂದಮೇಲೆ ಇಪ್ಪತ್ತು ಮೂವತ್ತು ವರ್ಷಕ್ಕೆ ಐವತ್ತು ವರ್ಷದೊಳಗೆ ಗೋಟಕ್ಕಂತ ಇದ್ದಾರೆ. ಅದಕ್ಕೆ ಬಹಳ ಮುಖ್ಯವಾಗಿ ನಾವು ಮಾಡಬೇಕಾಗಿರೋದೇನೆಂದರೆ ಔಷಧಿಯಿಂದ ಮುಕ್ತರಾಗಿರಬೇಕು, ಯೋಗಕ್ಕೆ ಹತ್ತಿರವಾಗಿರಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈಗ ಒಂದು ಚಿಕ್ಕ ವಿರಾಮವನ್ನು ತೆಗೆದುಕೊಂಡು ಬರ್ತಕ್ಕಂಥ ಸಮಯ. ವಿರಾಮದ ನಂತರ ಮತ್ತಿಷ್ಟು ವಿಚಾರಗಳನ್ನು ನೋಡೋಣ. ಆತ್ಮೀಯರೇ, ಈ ಅರ್ಧ ತಲೆನೋವು ಅಂತಕ್ಕಂಥದ್ದು ಭಾಳ ಅಂದ್ರೆ ಭಾಳ ತೊಂದರೆ ಕೊಡ್ತಿರ್ತದೆ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅರ್ಧೆಲಿ ಅಂತ ಕರೀತಾರೆ. ಅದನ್ನು ನಿವಾರಣೆ ಮಾಡಲಿಕ್ಕೆ ಇನ್ನೊಂದು ಸುಲಭವಾಗಿರ್ತಕ್ಕಂಥ ಪರಿಹಾರ ಮಾರ್ಗ ಇದೆ. ಯಾವುದಂತಂದರೆ, ಈ ಕೆಂಪಕ್ಕಿಯಲ್ಲಿ ನಾವೇನು ಮಾಡಬೇಕು, ಕೆಂಪಕ್ಕಿ ಅನ್ನದ ಜೊತೆಗೆ ನಾಟಿ ಹಸುವಿನ ಮೊಸರು, ಜವಾರಿ ಆಕಳ ತುಪ್ಪ, ಜರ್ಸಿ ಹಸುವಿಂದಲ್ಲ, ಜವಾರಿ ಆಕಳ, ನಾಟಿ ಹಸು, ಅದರ ಒಂದು ಹಸುವಿನ ಮೊಸರನ್ನು, ನಾಟಿ ಹಸುವಿನ ಮೊಸರು, ಅರ್ಥ ಆಯ್ತಾ? ಅದನ್ನು ನಾವು ಕೆಂಪಕ್ಕಿ ಅನ್ನದ ಜೊತೆಗೆ ಸೂರ್ಯ ಉದಯ ಆಗೋದಕ್ಕಿಂತ ಮೊದಲು, ಅಂದರೆ ಸೂರ್ಯನ ಉದಯ ಆಗೋದಕ್ಕಿಂತ ಮೊದಲು ನಾವು ಅದನ್ನು ಮೂರು ದಿವಸ ಸ್ವೀಕಾರ ಮಾಡಿದ್ರೆ ನಮ್ಮ ಅರ್ಧ ತಲೆನೋವು ನಿವಾರಣೆ ಆಗ್ತದೆ. ಮೂರೇ ಮೂರು ದಿವಸ. ಅದ್ರ ಜೊತೆಗೆ ಈಗ ನಾರ್ಮಲಾಗಿ ತಲೆನೋವು ಬಂದಿರ್ತದೆ, ತಲೆ ಸಿಡಿತಾ ಇರ್ತದೆ, ತಲೆ ಸಿಡಿತಾ ಅಂತ ಹೇಳ್ತಾರೆ, ತಲೆ ಸಿಡಿತಾ ಇದೆ ಹಾಗೆ ಅಂತ ಹೇಳ್ತಾರೆ ನೋಡಿ. ಅವ್ರೇನು ಮಾಡ್ಕೋಬೇಕಂದ್ರೆ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಅದರಲ್ಲಿ ಸ್ವಲ್ಪ ತುಳಸಿ ಎಲೆನ ಮಿಕ್ಸ್ ಮಾಡಿ ಅದರ ರಸ ಹಿಂಡಿ ಅದನ್ನು ಮೂಗಿನಲ್ಲಿ ಈ ಕಡೆ ನಾಲ್ಕು ಹನಿ ಈ ಕಡೆ ನಾಲ್ಕು ಹನಿ ಹಾಕ್ಕೊಂಡ್ರೆ ಆ ತಲೆ ಸಿಡಿತ ಕಡಿಮೆ ಆಗ್ತದೆ. ಅದನ್ನು ಹಾಕ್ಕೊಂಡ್ಮೇಲೆ ಹೀಗೆ ಮಾಡಬೇಕು. ಈ ಥರ ಮಾಡೋದ್ರಿಂದ ತಲೆ ಸಿಡಿತ ಕಡಿಮೆ ಆಗುತ್ತೆ. ಮತ್ತು ವೀಳ್ಯದೆಲೆನ ಬಿಸಿ ಮಾಡಿ ತಲೆಗೆ ಹಚ್ಕೊಳ್ಳೋದ್ರಿಂದ, ವೀಳ್ಯದೆಲೆನ ಈ ಎಳ್ಳೆಣ್ಣೆಯಲ್ಲಿ ಬಿಸಿ ಮಾಡ್ತಾ ಇರಬೇಕು. ತಲೆಯಲ್ಲಿ ಬಿಸಿ ಮಾಡಿ ಬಿಸಿ ಮಾಡಿ ತಲೆಗೆ ಹಚ್ಕೊಳ್ಳೋದ್ರಿಂದ ನಿಮ್ಮ ತಲೆನೋವು ಸಂಪೂರ್ಣವಾಗಿ ನಿವಾರಣೆ ಆಗ್ತಾ ಬರ್ತದೆ. ಆದರೆ ಇದಕ್ಕೆ ಶಾಶ್ವತ ಪರಿಹಾರ ಬೇಕಂದರೆ ನೀವು ಮೊದಲು ನಿಮ್ಮ ಹೊಟ್ಟೆ ಸ್ವಚ್ಛ ಮಾಡ್ತಕ್ಕಂಥ ಚಿಕಿತ್ಸೆಯನ್ನು ಮಾಡ್ಕೋಬೇಕು. ಅದಕ್ಕೆ ಪಂಚಕರ್ಮ ಅಂತ ಹೇಳ್ತಾರೆ. ಆ ಪಂಚಕರ್ಮದಲ್ಲಿ ವಮನ ವಿರೇಚನ ಅಂತಕ್ಕಂಥ ಚಿಕಿತ್ಸೆಗಳು ಬರ್ತವೆ. ವಮನ ವಿರೇಚನ ಅದರ ಜೊತೆಗೆ ನಸ್ಯವನ್ನು ಮಾಡಿಕೊಂಡ್ರೆ ನಿಮ್ಮ ಯಾವುದೇ ತಲೆನೋವು ಇದ್ದರೂ ಕೂಡ ನಿವಾರಣೆ ಆಗ್ತದೆ. ಅದನ್ನು ನೀವು ಹತ್ತಿರದಲ್ಲಿದ್ದರೂ ಕೂಡ ಮಾಡ್ಕೋಬೋದು, ಅಥವಾ ನಮ್ಮ ಕೇಂದ್ರಕ್ಕೆ ಹತ್ತಿರವಾಗಿದ್ದರೆ ಇಲ್ಲಿ ಹತ್ತು ದಿವಸ ಅಡ್ಮಿಟ್ ಆಗಿ ನೀವು ಆ ಚಿಕಿತ್ಸೆಯನ್ನು ತಗೊಂಡ್ರೆ ಹತ್ತೇ ದಿವಸಕ್ಕೆ ನಿಮ್ಮ ಆ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಇದರ ಜೊತೆಗೆ ಬಹುಮುಖ್ಯವಾಗಿ ನೀವು ಮಾಡಬೇಕಾಗಿರ್ತಕ್ಕಂಥ ಇನ್ನೂ ಹಲವಾರು ಆಸನಗಳಿದ್ದಾವೆ. ಅದನ್ನು ಮಾಡೋದ್ರಿಂದ ಏನಾಗ್ತದೆ, ನಿಮ್ಮ ನರಗಳ ದೌರ್ಬಲ್ಯತೆ ಕಡಿಮೆ ಆಗ್ತದೆ, ಮತ್ತು ನಿಮ್ಮ ಹೊಟ್ಟೆಲಿರ್ತಕ್ಕಂಥ ಗ್ಯಾಸ್ಟ್ರಿಕ್ ಕೂಡ ಕಡಿಮೆ ಆಗುತ್ತೆ. ಅವು ಯಾವುವು ಅಂತಕ್ಕಂಥದ್ದನ್ನು ನೋಡೋಣ ಬನ್ನಿ. ಈಗ ಅದಕ್ಕೆ ನಾವೇನು ಮಾಡಬೇಕು, ಈ ರೀತಿ ಮಲ್ಕೋಬೇಕು, ನಿಧಾನವಾಗಿ ಮಲ್ಕೋಬೇಕು, ಕೈಗಳನ್ನು ಹಿಂದೆ ಚಾಚಬೇಕು, ಉಸಿರು ತಗೋಬೇಕು, ಉಸಿರು ಬಿಡ್ತಾ ಬಿಡ್ತಾ ಮುಂದೆ ವಾಪಸ್, ಉಸಿರು ಬಿಡ್ತಾ ಮುಂದೆ, ಉಸಿರು ತೆಗೆದುಕೊಳ್ತಾ ಹಿಂದೆ. ಇದರ ಕ್ರಮ ಒಂದು, ಎರಡು, ಮೂರು, ಒಂದು, ಎರಡು, ಒಂದು, ಎರಡು, ಒಂದು, ಎರಡು, ಒಂದು, ಎರಡು, ಒಂದು, ಎರಡು, ಒಂದು, ಎರಡು. ಹಲಾಸನ, ಉತ್ಕಟಾಸನ, ನೌಕಾಸನ, ಹಲಾಸನ, ಉತ್ಕಟಾಸನ, ನೌಕಾಸನ, ಹಲಾಸನ, ಉತ್ಕಟಾಸನ, ನೌಕಾಸನ, ಹಲಾಸನ, ಉತ್ಕಟಾಸನ, ನೌಕಾಸನ, ಹಲಾಸನ, ಉತ್ಕಟಾಸನ. ಸಮಸ್ಥಿತಿ, ವಿಶ್ರಾಮ ಸ್ಥಿತಿ. ದೀರ್ಘವಾಗಿ ಶ್ವಾಸೋಚ್ಛ್ವಾಸವನ್ನು ಮಾಡಿ.
ಹೀಗೆ ಇದಾದಮೇಲೆ ಮತ್ತೊಂದು ವೇರಿಯೇಷನ್, ಹೊಟ್ಟೆಯ ಸ್ವಚ್ಛತೆಗೆ, ಕರುಳುಗಳ ಸ್ವಚ್ಛತೆಗೆ ಹಾಗೂ ನಮ್ಮ ತಲೆನೋವಿನ ನಿವಾರಣೆಗೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. Go back. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಒಂದು ಉದರಾಕರ್ಷಣಾಸನ. ಉಸಿರು ತಗೋಬೇಕು, ಉಸಿರು ಬಿಡಬೇಕು, ಉಸಿರು ತಗೋಬೇಕು, ಉಸಿರು ಬಿಡಬೇಕು, ಉಸಿರು ತಗೋಬೇಕು, ಉಸಿರು ಬಿಡಬೇಕು, ಉಸಿರು ತೆಗೆದುಕೋಬೇಕು, ಉಸಿರು ಬಿಡಬೇಕು. ಇದಾದಮೇಲೆ ನಿಧಾನ ಉಸಿರು ತೆಗೆದುಕೊಳ್ತಾ ಪಾದಾಂಗುಷ್ಟಾಸನ, ಮಲಾಸನ. ಇದನ್ನು ಹೀಗೂ ಕೂಡ ಮಾಡ್ಬೋದು. ಬಹುಮುಖ್ಯವಾಗಿ ನಾವು ಇದನ್ನು ಸರಿಯಾದ ಕ್ರಮದಲ್ಲಿ ಮಾಡಬೇಕು. ಹೇಗೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಐದು, ಆರು. ನಿಧಾನವಾಗಿ ನೇರವಾಗಿ ಕೂತ್ಕೊಳ್ಳಿ. ಉಸಿರಾಟವನ್ನು ಗಮನಿಸ್ತಾ ಹೋಗಿ. Just be as a observer. ಉಸಿರಾಟದ ಮೇಲೆ ನಿಮ್ಮ ಗಮನ ಇರಲಿ. ಮನಸ್ಸಿನ ಎಲ್ಲ ಆಲೋಚನೆ ವಿಚಾರಗಳನ್ನು ಹೊರಗಡೆ ಹಾಕಿ ಈ ಕ್ಷಣ, ಈ ಸಮಯ ಜಾಗೃತರಾಗಿ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶ ಎನ್ನುವ ಭಾವ ಬರಲಿ. ವಿಶ್ರಾಂತಿ. ಹೀಗೆ ನಾವು ಮಾಡಬೇಕಾಗಿರ್ತಕ್ಕಂಥ ಆಸನಗಳು ಸರಿಯಾದ ಕ್ರಮದಲ್ಲಿ ಇದ್ದರೆ ನಮ್ಮ ತಲೆನೋವಿನ ಸಮಸ್ಯೆಯನ್ನು ಯಾವ ಸಮಸ್ಯೆ ಇದ್ದರೂ ನಿವಾರಣೆ ಆಗುತ್ತೆ.